ನಾನು ಗುಲ್ಬರ್ಗದಿಂದ ಲೈವ್ ಮಾಡ್ತಾ ಇದ್ದೀನಿ. ಹನುಮಂತ ಯಳಸಂಗಿ ಅಂತೇಳಿ, ದಲಿತ ಸೇನೆ ಸ್ಟೇಟ್ ಪ್ರೆಸಿಡೆಂಟು. ಈ ಗುಲ್ಬರ್ಗ ಏನು ಇಲ್ಲಿದೆ ಅಲ್ಲ, ಲಾ ಆ್ಯಂಡ್ ಆರ್ಡರ್ ಅಂತೇಳಿ. ಲಾ ಆ್ಯಂಡ್ ಆರ್ಡರ್ ಅಂದ್ರೆ ಯೂನಿವರ್ಸಿಟಿ ಅಂತೇಳಿ, ಯೂನಿವರ್ಸಿಟಿ ಇನ್ಸ್ಪೆಕ್ಟರ್ ಚಂದ್ರಶೇಖರ್ ತಿಗಡಿ ಅಂತೇಳಿ. ಮೊನ್ನೆ ಮೊನ್ನೆ ಈ ಆಫೀಸರ್ಲಿಗೆ ಚಿತ್ತಾಪುರ್, ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬರು ಮತಕ್ಷೇತ್ರ ಇತ್ತು. ಆ ಮತಕ್ಷೇತ್ರದಿಂದ ಈ ಚಂದ್ರಶೇಖರ್ ತಿಗಡಿ ಯೂನಿವರ್ಸಿಟಿಗೆ ಬಂದದ್ದು. ಇದಕ್ಕಿಂತ ಮೊದಲು ಸುಶೀಲ್ ಕುಮಾರ್ ಅಂತ ಬೆಸ್ಟ್ ಆಫೀಸರ್ ಇದ್ರಲ್ಲಿ, ಇನ್ಸ್ಪೆಕ್ಟರ್ ಸುಶೀಲ್ ಕುಮಾರ್ ಅಂತೇಳಿ ಒಳ್ಳೆ ಆಫೀಸರು, ಭಾಳ ನೀಟಾಗಿ ಸ್ಟೇಷನ್ ಮತ್ತು ಸ್ಟೇಷನ್ ಸಿಬ್ಬಂದಿಗಳಿಗೆ ತೆಗೆದುಕೊಂಡು ಹೋಗುವಂಥ ವ್ಯಕ್ತಿ ಸುಶೀಲ್ ಕುಮಾರ್ ಇದ್ದರು. ಭಾಳ ನೀಟಾಗಿ ಕೆಲಸ ಮಾಡಿದ್ರು. ಅವರಿಗೆ ತೆಗೆಸಿ ಈ ಚಂದ್ರಶೇಖರ್ ತಿಗಡಿ ಈ ಪ್ರಿಯಾಂಕ ಖರ್ಗೆ ಅವರ ಇದ್ರಾಗ ಗುರುತಿಸ್ಕೊಂಡಂಥ ವ್ಯಕ್ತಿ ಇಲ್ಲಿ ಅವ್ರ ಹೆಸರು ಮ್ಯಾಗೆ ಇಲ್ಲಿ ಗುಲ್ಬರ್ಗ ಯೂನಿವರ್ಸಿಟಿಗೆ ಬಂದದ್ದು ಒಂದು. ಇನ್ನು ಎರಡನೇದಾಗಿ ಇವತ್ತೊಂದು ನಾ ಪ್ರಜಾವಾಣಿದಾಗ ನೋಡಿದ್ದೀನಿ, ಅಂತರ್ಜಾತಿ ವಿವಾಹಗಳಿಗೆ ಮನ್ನಣೆ ಕೊಡ್ಬೇಕು ಸಮಾಜದಲ್ಲಿ ಅಂತೇಳಿ ಮಾನ್ಯ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾತಾಡೋದು ಇವತ್ತಿನ ಪೇಪರ್ದಾಗ ನೋಡಿದ್ದೀನಿ. ಈ ಚಂದ್ರಶೇಖರ್ ತಿಗಡಿ ಅಲ್ಲಿ ಮೊನ್ನೆ 21 ವರ್ಷದ ಹುಡುಗಿ ಮತ್ತು 24 ವರ್ಷದ ಹುಡುಗ ಪರಸ್ಪರ ಸುಮಾರು 6 ವರ್ಷಗಳನ್ನು ಲವ್ ಮಾಡ್ತಾರವರು. 6 ವರ್ಷಗಳನ್ನು ಲವ್ ಮಾಡಿ ಈ ಮೊನ್ನೆ 7ನೇ ತಿಂಗಳದಾಗ ಇಲ್ಲಿಂದ ಇಬ್ಬರು ಹುಡುಗ ಹುಡುಗಿ ತಂದೆ ತಾಯಿ ಹೇಳಾರ್ದೆ ಓಡ್ ಹೋಗ್ತಾರವರು. ಓಡ್ ಹೋಗಿ ಒಂದು ದೇವಸ್ಥಾನದೊಳಗೆ ಮದುವೆ ಮಾಡ್ಕೋತಾರ. ದೇವಸ್ಥಾನದಾಗ ಮದುವೆ ಮಾಡ್ಕೊಂಡ ನಂತರ ಆ ಹುಡುಗಿ ಇನ್ಸ್ಪೆಕ್ಟರ್ ಯೂನಿವರ್ಸಿಟಿ ಇದೇ ಚಂದ್ರಶೇಖರ್ ತಿಗಡಿಗೆ ಒಂದು ಲೆಟರ್ ಬರಿತಾಳ. ಆಮ್ಯಾಗ PSI Ganagapur ಒಂದು ಲೆಟರ್ ಬರಿತಾರ, ನಾನು ನನ್ನ ಗಂಡನ ಜೊತೆಗೆ ನಾವು ಬಂದಿದ್ದೀವಿ, ನಮ್ಗೆ ಯಾರು ಹುಡ್ಕಾಡ್ಬೇಡ್ರಿ, ಯಾರು ನಮ್ಗೆ ತ್ರಾಸ ಕೊಡ್ಬೇಡ್ರಿ, ನಮ್ಗೆ ಯಾರೂ ಅಪಹರಣ ಮಾಡಿಲ್ಲ, ಯಾರು ನಮ್ಗೆ ಒತ್ತಾಯಪೂರ್ವಕ ಕರ್ಕೊಂಡು ಹೋಗಿಲ್ಲ, ನಮ್ಮ ಮ್ಯಾಗ ಸುಳ್ಳು ಕೇಸ್ ಹಾಕಿದ್ರಲ್ಲ ಅದಾಗ ಅದು ವಜಾ ಮಾಡ್ರಿ, ನಮಗೆ ಜೀವಿಸ್ಲಿಕ್ಕೆ ಬಿಡ್ರಿ ಅಂತ ಹುಡುಗಿ ಒಂದು ಲೆಟರ್ ಬರಿತಾಳ 29/7/2025ಕ್ಕೆ. ಅದು ಈ ಇನ್ಸ್ಪೆಕ್ಟರ್ ಯೂನಿವರ್ಸಿಟಿಗೆ ಬಂದು ಬಿಟ್ಟಿರ್ತದಲ್ಲಿ. ಅದ್ರ ಜೊತೆಗೆ ಒಂದು ಲೈವ್ ಫೇಸ್ಬುಕ್ನಾಗ ಲೈವ್ ಬಂದು ಹೇಳ್ತಾರೆ ಆ ಹುಡುಗಿ 21 ವರ್ಷಕ್ಕೆ, ನಾವಿಬ್ಬರು ಬಂದಿದ್ದೀವಿ, ಇಬ್ಬರು ಮದುವೆ ಮಾಡ್ಕೊಂಡಿದ್ದೀವಿ, ನಮಗೆ ನಮ್ಮ ಮನೆಯವರು ಅನ್ನೆಸರಿ ಹ್ಯಾರಾಸ್ಮೆಂಟ್ ಮಾಡೋ ಸಾಧ್ಯತೆಗಳದಾವ, ಪೊಲೀಸ್ ಮುಖಾಂತರ ಹ್ಯಾರಾಸ್ಮೆಂಟ್ ಮಾಡ್ತಾರೆ ನಮ್ಗಂತೇಳಿ, ನನಗೆ ಯಾರೂ ಇದು ಮಾಡಬೇಡ ಅಂತ ಹೇಳಿ ಸ್ಟೇಟ್ಮೆಂಟ್ ವಿಡಿಯೋ ಫೇಸ್ಬುಕ್ನಾಗ ಲೈವ್ ಬಂದ ನಂತರ ಇಲ್ಲಿಂದ ಯೂನಿವರ್ಸಿಟಿ ಪೊಲೀಸರು ಅವ್ರಿಗೆ ಕರ್ಕೊಂಬರ್ತಾರೆ. ಕರ್ಕೊಂಡು ಬಂದು ಹುಡುಗಿ ಕೇಳ್ತಾರೆ, ಏನು ಮಾಡ್ತಾರೆ? ನಾ ಮದುವೆ ಆಗಿ ನಾ ಅವ್ನ ಜೊತೆ ಹೋಗ್ತೇನೆ ಅಂತಾಳೆ.
ಆ ನಂತರ ಹುಡುಗಿಗೆ ಏನಪ್ಪ ಅಂದ್ರೆ, ನನಗೆ ಒಂದು ಲೆಟರ್ ಬರೆದು ಕೊಟ್ಟಿದ್ರೆ, ನಾನು ನನ್ನ ಗಂಡನ ಜೊತೆ ಹೋದಲ್ಲ, ನಮ್ಮ ತಂದೆ ತಾಯಿನ ಜೊತೆ ಹೋದಲ್ಲ, ನಾನು ರಿಮಾಂಡ್ ಹೋಮಿಗೆ ಕಳಿಸಿ ಕೊಡ್ರಿ, ಕಳಿಸ್ರಿ ಅಂತೇಳಿ ಆಕಿ ಲೆಟರ್ ಕೊಟ್ಟಾಳ ಅಂತೇಳಿ ಚಂದ್ರಶೇಖರ್ ತಿಗಡಿ ನಮ್ಗೆ ಹೇಳ್ತಾ ಇರೋದು. ಇದ್ರ ಜೊತೆಗೇ ಮಿಸ್ಸಿಂಗ್ ಕೇಸ್ ಆಗತ್ತೆ. ಆ ಹುಡುಗಿ ಪಾಲಕರು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಿಮ್ಗೆ. ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ರೆ ನಿಮ್ಗಂದ್ರೆ, ನೀವು ಹುಡುಗ ಹುಡುಗಿ ಇಬ್ಬರು ತೊಗೊಂಬಂದಿದ್ರಿ, ಹುಡುಗಿ ಮೇಜರ್ ಅದಾರ, ಅವ್ರು ಸ್ಟೇಟ್ಮೆಂಟ್ ತೊಗೋಬೇಕು. ಮಿಸ್ಸಿಂಗ್ ಕಂಪ್ಲೇಂಟ್ ಕ್ಲೋಸ್ ಮಾಡಬೇಕಾಗಿತ್ತು. ಹುಡುಗಿ ಅಲ್ಲಿ ನಾವು ಇವನ್ ಬಲ್ಲಿ ಇವನ್ ಬಲ್ಲಿ ಅಂತ ಅಂದಾಗ ರಿಮಾಂಡ್ ಹೋಮಿಗೆ ನೀವು ಕಳ್ಸಲಿಕ್ಕೆ ಬರಲ್ಲ. ಅಲ್ಲಿ ರಿಮಾಂಡ್ ಹೋಮಿಗೆ ಯಾವ ಆಧಾರ ಮೇಲೆ ಕಳಿಸ್ತೀರಿ ನೀವು ಅಲ್ಲಿ? ಈ ಇನ್ಸ್ಪೆಕ್ಟರ್ ತಿಗಡಿ ಅವ್ರು ಅಷ್ಟು ಕಾಮನ್ ಸೆನ್ಸ್ ಬೇಡ. ಈ ಇನ್ಸ್ಪೆಕ್ಟರ್ ತಿಗಡಿ ಯಾರ್ದೋ ಒಂದು ಪ್ರಭಾವಕ್ಕೆ ಒಳಗಾಗಿ, ಯಾರ್ದೋ ಒಂದು ಒತ್ತಡಕ್ಕೊಳಗಾಗಿ ಆ ಮೇಜರ್ದ ಹುಡುಗಿ ಏನಪ್ಪ ಅಂದ್ರೆ ಕಾನೂನು ಬಾಹಿರವಾಗಿ ಅವಳ ಹಕ್ಕುಗಳನ್ನು ಛಿದ್ರ ಛಿದ್ರ ವಿಛಿದ್ರ ಮಾಡಿ ರಿಮಾಂಡ್ ಹೋಮಿಗೆ ಕಳಿಸ್ತೀರಿ. ಆ ಹುಡುಗಿ ಗಂಡ, ನಾನು ಅವಳ ಗಂಡ ಇದ್ದಿದ್ದೀನಿ, ನಾನು ಮದುವೆ ಆಗಿದ್ದೀನಿ, ನನ್ನ ಹೆಂಡತಿಗೆ ಏನಪ್ಪ ಅಂದ್ರೆ ವಿನಾಕಾರಣ ಇದು ಮಾಡಿದಂತೇಳಿ ಕಂಪ್ಲೇಂಟ್ ಕೊಡ್ತಾರೆ ಅಲ್ಲಿಗೆ Commissioner of Police Gulbarga and ACP Sub Urban Gulbarga and Chandrashekhar Tigadi Inspector University, ಎಲ್ಲರ ಕಂಪ್ಲೇಂಟ್, ಎಲ್ಲರಿಗೆ ಲೆಟರ್ ಬರಿತಾನವ. ಸೌತ್ ನಮ್ಮ ಗ್ರಾಮೀಣ ACP ಸಾಹೇಬರು ಚಂದ್ರಶೇಖರ್ ತಿಗಡಿ ಎರಡು ಸಲ ಫೋನ್ ಮಾಡಿ ಹೇಳ್ತಾರ, ಕಾನೂನು ಪ್ರಕಾರ ಬಿಡುಗಡೆ ಮಾಡ್ಬೇಕಂತೇಳಿ. ಈ ಚಂದ್ರಶೇಖರ್ ತಿಗಡಿ ಗುರುವಾರ, ಶುಕ್ರವಾರ, ಶನಿವಾರ, ರವಿವಾರ, ಸೋಮವಾರ 5 ದಿನ ಆಯಿತು. ನಾವು ಲೆಟರ್ ಬರಿತೀವಿ ಅಲ್ಲಿಗೆ, ಲೆಟರ್ ಬರೆದು ಅವರಿಗೆ ನಾವು ಹೇಳ್ತೀವಿ, ಯಾರಿಗೆ ರಿಮಾಂಡ್ ಹೋಮ್ದಾಗ ಅಂತೇಳಿ. ಇದು ಟೋಟಲಿ ಗುಲ್ಬರ್ಗದೊಳಗೆ ಕಾನೂನು ಅನ್ನೋದು ಮೀರಿ ವರ್ತಿಸುವಂಥ ಕೆಲಸ ಚಂದ್ರಶೇಖರ್ ತಿಗಡಿ ಅನ್ನೋ ಮುಖಾಂತರ ನಡೆದಿದೆ ಇಲ್ಲಿ. ಈ ಚಂದ್ರಶೇಖರ್ ತಿಗಡಿ ಅದನ್ನು ತಿಳ್ಕೊಬೇಕು. ಖಾಲಿ ಪ್ರಿಯಾಂಕ ಖರ್ಗೆ ಇನ್ಚಾರ್ಜ್ ಮಿನಿಸ್ಟರ್ ನಮ್ಮ ಹಿಂದಾರ, ನಾವೇನು ಬೇಕಾದ್ ಮಾಡ್ತೇವೆ ಅಂತ ನಡೆಯಲ್ಲ. ಕಾನೂನು ಯಾರಪ್ಪನ ಮನಿದಲ್ಲ, ಕಾನೂನು ಯಾರಪ್ಪನ ಮನಿದಲ್ಲ ಅಂತ ತಿಳ್ಕೊಬೇಡ ಒಂದು ಸ್ವಲ್ಪ ಅಲ್ಲಿ. ನೀವು ಹುಡುಗಿ ರಿಮಾಂಡ್, ಮೇಜರ್ ಹುಡುಗಿ ಅದಾರ, ಅವ್ರು ಮೇಜರ್ ಇದ್ದವ್ರು ನೀವು ರಿಮಾಂಡ್ ಹೋಮಿಗೆ ಕಳಿಸ್ಬೇಕಂದ್ರೆ ಕೋರ್ಟಿಗೆ ಕಳಿಸಿ ಕೋರ್ಟ್ ಕಡೆಯಿಂದ ಆರ್ಡರ್ ಮಾಡ್ಕೊಂಡು ಬಿಡ್ಬೇಕಂತ ಕಾಮನ್ ಸೆನ್ಸ್ ಬೇಡ ನಿಮ್ಗೆ? ವಿನಾಕಾರಣ ACP ಗ್ರಾಮೀಣದವರು ಎರಡು ಎರಡು ಸಲ ನಮ್ಮ ಎದುರಿಗೆ ಫೋನ್ ಮಾಡೋರು ಮೆಮೊ ಕೂಡ ಇಶ್ಯೂ ಮಾಡಿದ್ರೆ ಚಂದ್ರಶೇಖರ್ ತಿಗಡಿ ಉದ್ದೇಶಪೂರ್ವಕವಾಗಿ ಆ ಹುಡುಗಿ ಮತ್ತು ಹುಡುಗ ಅನ್ಯಾಯ ಮಾಡ್ಕತ್ತದು, ಕಾನೂನು ಬಾಹಿರವಾಗಿ ಆತ ಕರ್ತವ್ಯ ನಿರ್ವಹಿಸಲಿಕತ್ತದ್ದು. ಈತನ ಆಕ್ಟ್ ಏನದ ಅದು ಸಂಶಯಕ್ಕೆ ಕಾರಣ ಆಗ್ಲಿಕತ್ತದ್ದು. ಚಂದ್ರಶೇಖರ್ ತಿಗಡಿ ಈ ಥರದ ಇದ್ರೊಳಗೆ ಏನು ಮುಖ್ಯಮಂತ್ರಿಗಳು ಹೇಳ್ಕೊತಾರಲ್ಲ, ಅದರ ಆಶಯಕ್ಕೆ ವಿರುದ್ಧವಾಗಿ ಕೆಲಸ ಮಾಡ್ಲಿಕತ್ತದ್ದು, ಯಾರ್ದೋ ಪ್ರಭಾವಕ್ಕೊಳಗಾಗಿ ಕೆಲಸ ಮಾಡ್ಲಿಕತ್ತದ್ದು. ಈ ಹುಡುಗ ಆಲ್ರೆಡಿ ಮಾನ್ಯ 28ನೇ ತಾರೀಕಿಗೆ ಯೂನಿವರ್ಸಿಟಿ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ 28/11 ಕಂಪ್ಲೇಂಟ್ ಕೊಟ್ಟದು ಆ್ಯಂಡ್ ಪೊಲೀಸ್ ಕಮಿಷನರ್ ಕಂಪ್ಲೇಂಟ್ ಕೊಟ್ಟದು, ACP ಗ್ರಾಮೀಣದವ್ರು ಕಂಪ್ಲೇಂಟ್ ಕೊಟ್ಟದು, ನನಗೆ ನ್ಯಾಯ ದೊರಕಿಸ್ಕೊಡ್ರಿ ಅಂತೇಳಿ. ಮಾನ್ಯ ಪೊಲೀಸ್ ಕಮಿಷನರ್ ಈ ಚಂದ್ರಶೇಖರ್ ತಿಗಡಿ ಆಕ್ಟ್ ಬಗ್ಗೆ ಈತ ಕಾನೂನು ಬಾಹಿರವಾಗಿ, ಕಾನೂನುಬದ್ಧವಾಗಿ ವರ್ತಿಸ್ತಾ ಇದ್ದಾರೋ ಅಥವಾ ಕಾನೂನು ಬಾಹಿರವಾಗಿ ಆಕ್ಟ್ ಮಾಡ್ಲಿಕ್ಕತ್ತಾರೋ ಅನ್ನೋದ್ರ ಬಗ್ಗೆ ಡಾಕ್ಟರ್ ಶರಣಪ್ಪ ಸಾಹೇಬರು ಈ ತಿಗಡಿ ಮ್ಯಾಗೆ ಎನ್ಕ್ವೈರಿ ಕಂಡಕ್ಟ್ ಮಾಡಬೇಕು. ಏನಿಬ್ಬರು ಮೇಜರ್ ಅದಾರ, 21 ವರ್ಷ, 24 ವರ್ಷ, ಅವರಿಗೆ ಕಾನೂನು ಬಾಹಿರವಾಗಿ ಅವ್ರಿಗೆ ಏನಪ್ಪ ಅಂದ್ರೆ ರಿಮಾಂಡ್ ಹೋಮ್ನಿಗೆ ಇಟ್ಟೋದದ, ಒಂದು ಪಕ್ಷದ ಪರವಾಗಿ ಏನು ಕೆಲಸ ಮಾಡ್ಕೊತದ. ಇದಕ್ಕೆ ಯಾಕೆ, ಯಾವ ಕಾರಣಕ್ಕಾಗಿ ಈತ ಚಂದ್ರಶೇಖರ್ ತಿಗಡಿ ಆ ಹುಡುಗಿ ಮತ್ತೆ ಇಟ್ಟೆಲ್ಲ ಕೊಟ್ಟರು ಕೂಡ ಇದು ಮಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಎನ್ಕ್ವೈರಿ ಆಗ್ಬೇಕಂತ ಹೇಳಕ್ಕೆ ಸಾಧ್ಯ ಆಯಿತು ಅಂದ್ರೆ ನಾವು ದಲಿತ ಸೇನದವರು ಈ ಚಂದ್ರಶೇಖರ್ ತಿಗಡಿಗೆ ಇಲ್ಲಿಂದ ಓಡಿಸುವಂತ ಕೆಲಸ ಮಾಡಬೇಕಾಗ್ತದ. ಅಂಡ್ ಸಂಬಂಧಪಟ್ಟ ಮಂತ್ರಿ ಯಾರು, ಹೋಮ್ ಮಿನಿಸ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ, ಮುಖ್ಯಮಂತ್ರಿಗಳಿಗೆ ನಾವು ಲೆಟರ್ ಬರೆದು ಕೂಡ ಪೊಲೀಸ್ ಕಮಿಷನ್ ಇವತ್ತು ಕಂಪ್ಲೇಂಟ್ ಮಾಡ್ತೀವಿ ತಿಗಡಿ ಬಗ್ಗೆ. ಈ ತಿಗಡಿ ಇಲ್ಲಿ ಈ ತರ ಮೆಂಟಾಲಿಟಿ ಇದ್ರೆ ಇಲ್ಲಿ ಕೆಲಸ ಮಾಡಕ್ ಆಗೋದಿಲ್ಲ. ಬಯಾಸ್ ಅಂಡ್ ಪ್ರೆಜುಡಿಸ್ ಇಟ್ಕೊಂಡು ಕೆಲಸ ಮಾಡುವಂಥ ವ್ಯಕ್ತಿ. ಇವ್ರ ವಿರುದ್ಧ ನಾವು ದಲಿತ ಸೇನೆ ಕೆಲಸ ಮಾಡಕ್ಕೆ ಶುರು ಮಾಡ್ತೀವಿ. ಇವತ್ತೇನಪ್ಪ ಪೊಲೀಸ್ ಕಮಿಷನ್ ನಾವು ಸಾಯಂಕಾಲ ತನಕ ಕಂಪ್ಲೇಂಟ್ ಕೊಡ್ತೀವಿ. ಜೈ ಭೀಮ್, ನಮೋ ಬುದ್ಧಾಯ.